ಎಲ್ರಿಗೂ ನಮಸ್ಕಾರ. ನಾವು English, mathematics, science, social science ಎಲ್ಲ ತರಗತಿಗಳ ಪಾಠಗಳನ್ನು, ಪ್ರತಿಯೊಂದು ಪಾಠಗಳನ್ನು ಬಿಡಿಸುತ್ತಿದ್ದೇವೆ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಇವತ್ತಿನ ದಿವಸ 10th classes science, biology and physics mix ಇರುವಂಥ ಒಂದು ಚಾಪ್ಟರನ್ನು ನೋಡೋಣ. ಯಾವುದು ಅಂತಂದ್ರೆ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು ಅಂತೇಳಿ ಕರಿತೀವಿ. Human Eye and Colourful World ಅನ್ನುವಂಥ ಒಂದು ಲೆಸನ್ಸ್ ಅನ್ನ ಇವತ್ತಿನ ದಿವಸ ನೋಡೋಣ. ಹಾಗಿದ್ರೆ ಮಾನವನ ಕಣ್ಣು ಅನ್ನುವಂಥದ್ದು ಒಂದು ಅತ್ಯಮೂಲ್ಯವಾದ ಮತ್ತು ಅತಿ ಸೂಕ್ಷ್ಮವಾದ ಜ್ಞಾನೇಂದ್ರಿಯ ಅಂತೇಳಿ ಹೇಳ್ತೀವಿ. ನಮ್ಮ ಸುತ್ತಮುತ್ತಲಿನ ಅದ್ಭುತ ಜಗತ್ತು ಮತ್ತು ಬಣ್ಣಗಳನ್ನ ವೀಕ್ಷಿಸಲು ಕಣ್ಣು ನಮಗೆ ತುಂಬಾ ಸಹಾಯ ಮಾಡುತ್ತೆ. ಕಣ್ಣುಗಳನ್ನು ಮುಚ್ಚಿದಾಗ ಸ್ವಲ್ಪ ಮಟ್ಟಿಗೆ ನಾವು ವಾಸನೆಯಿಂದ, ರುಚಿಯಿಂದ, ಶಬ್ದದಿಂದ, ಸ್ಪರ್ಶದಿಂದ ವಸ್ತುಗಳನ್ನು ಗುರುತಿಸಬಹುದು. ಆದರೆ ಕಣ್ಣುಗಳನ್ನು ಮುಚ್ಚಿ ಬಣ್ಣಗಳನ್ನು ಗುರುತಿಸುವುದು ಅಸಾಧ್ಯ ಅಂತ ಹೇಳ್ತೀವಿ. ಕಣ್ಣು ನಮ್ಮ ಸುತ್ತಮುತ್ತಲಿನ ಸುಂದರವಾದ ವರ್ಣಮಯ ಜಗತ್ತನ್ನು ನೋಡಲು ಶಕ್ತಗೊಳಿಸುವುದರಿಂದ ಮಾನವನ ಎಲ್ಲಾ ಜ್ಞಾನೇಂದ್ರಿಯಗಳಲ್ಲಿ ಕಣ್ಣು ಬಹುಮುಖ್ಯ ಜ್ಞಾನೇಂದ್ರಿಯ ಅಂತ ಹೇಳ್ಬೋದು. ಹಾಗಿದ್ರೆ ಈ ಕಣ್ಣು ಮತ್ತು ಹೊರ ಜಗತ್ತಿನ ಬಗ್ಗೆ, ಕಣ್ಣಿನಿಂದ ನೋಡುವಂತ ಐಸೈಟ್ ಅಂತ ಏನ್ ಕರಿತೀವಿ, ಆ ಹೊರ ಜಗತ್ತಿನ ಬಗ್ಗೆ ಕವಿ ಸುಂದರ ಕಲ್ಪನೆಯನ್ನ ನೀಡಿದ್ದಾನೆ. ಹಾಗಿದ್ರೆ ನಮ್ಮ ಕನ್ನಡದ ವರಕವಿ ದರಾ ಬೇಂದ್ರೆಯವರು ಒಂದು ತಮ್ಮ ಕಾವ್ಯದಲ್ಲಿ, ಬೆಳಗು ಅನ್ನುವಂಥ ಕಾವ್ಯದಲ್ಲಿ ಒಂದು ಕವಿತೆಯನ್ನ ಬರೆದಿದ್ದಾರೆ. ಈ ಸೂರ್ಯ ಚಂದ್ರರ ಬಗ್ಗೆ ಮತ್ತು ಮಳೆ, ಅದು ಒಳಾರ್ಥ ತುಂಬಾ ನಿಗೂಢವಾಗಿದೆ. ಹೀಗಾಗಿ ಸ್ವಲ್ಪ ಅದನ್ನ ನೋಡೋದಾದ್ರೆ, ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ ನನ್ನೊರೆ ಎರಕವ ಹೊಯ್ದ, ಬಾಗಿಲ ತೆರೆದು ಬೆಳಕು ಹರಿದು ಜಗವೆಲ್ಲ ತೊಯ್ದ ಹೋಯಿತೋ ಜಗವೆಲ್ಲ ತೊಯ್ದ. ಹಾಗೆ ಇನ್ನೊಬ್ಬ ಕವಿ ಹೇಳ್ತಾನೆ, ಇಳಸಂಜೆಯ ಹೊತ್ತಿನಲ್ಲಿ ಚಂದ್ರನ ಬರುವಿಕೆಗಾಗಿ ಮುಗಿಲ ಕೆನ್ನೆಗಳು ಕೆಂಪಾದವು ಅಂತೇಳಿ ಒಬ್ಬ ಕವಿ ಹೇಳುವಂಥದ್ದು. ಹಾಗಿದ್ರೆ ಈ ಮನುಷ್ಯನ ಜೀವಕ್ಕೆ ತುಂಬಾ ಕಣ್ಣುಗಳು ಅತಿ ಪ್ರಾಮುಖ್ಯತೆಯನ್ನ ಹೊಂದಿದಾವೆ ಅಂತೇಳಿ ಹೇಳ್ತೀವಿ. ಹಾಗಿದ್ರೆ ಇವತ್ತಿನ ದಿವಸ Human Eye and Colourful World ಅನ್ನುವಂಥ ಒಂದು ಲೆಸನ್ಸ್ ಅನ್ನ ಇವತ್ತಿನ ದಿವಸ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ.
ಹಾಗಿದ್ರೆ human eye, first one human eye ಬಗ್ಗೆ ನೋಡೋದಾದ್ರೆ, this is a natural optical instrument used to see object by human beings. ಇದು ನ್ಯಾಚುರಲ್ ಆಗಿ ಬಂದಿರುವಂತದ್ದು ಒಂದು ಇನ್ಸ್ಟ್ರೂಮೆಂಟ್ ಅಂತೇಳಿ ಹೇಳ್ಬೋದು. ನಾವು ಏನಾದ್ರೂ ಒಂದು ನೋಡೋದಾದ್ರೆ ಈ ಮನುಷ್ಯನಿಗೆ ತುಂಬಾ ಸಹಾಯ ಮಾಡುತ್ತೆ ಅಂತ ಹೇಳಿ ಹೇಳ್ತೀವಿ. Next one, like camera, has a lens and screen system. ಇದು ಕ್ಯಾಮ್ರಾ ಟೈಪ್ ವರ್ಕ್ ಮಾಡುವಂಥದ್ದು. ಈ ಸ್ಕ್ರೀನ್ ನಮ್ಮ ಎದುರುಗಡೆ ಇರುವಂತದ್ದು ನಮ್ಮ ಕಣ್ ಮುಂದೆ ಕೊಡುವಂತ ಒಂದು ಕೆಲಸವನ್ನ ಇದು ಮಾಡುತ್ತೆ ಅಂತೇಳಿ ಹೇಳ್ತೀವಿ. ರಫ್ಲಿ ಸ್ಪೆರಿಕಲ್ ಇನ್ ಶೇಪ್. ಇದು ಗೋಳಾಕಾರ ಅಂತೇಳಿ ಕರಿತೀವಿ ಕನ್ನಡದಲ್ಲಿ. ಒಂದು ಟೈಪ್ ಆಫ್ ಸ್ಪೆರಿಕಲ್ ಶೇಪ್ ಇದೆ. ನೆಕ್ಸ್ಟ್ ಒಂದು ಡಯಾಮೀಟರ್ 2.3 ಸೆಂಟಿಮೀಟರ್ ಇದರ ಡಯಾಮೀಟರ್ ಇರುವಂತದ್ದು. Next one, parts of human eye ನೋಡೋದಾದ್ರ ಇಲ್ಲಿ ಸಿಲಿಯರಿ ಯಾವ ಕ್ರಿಸ್ಟಲೈನ್ ಲೆನ್ಸ್ ಅಂತೇಳಿ ನೋಡ್ತೀವಿ first one. Next one, aqueous humour ಅಂತೇಳಿ ನೋಡ್ತೀವಿ. This is a pupil. ಇದೇನೊಂದ್ ಸ್ವಲ್ಪ ಲೈನ್ ಟೈಪ್ ಕಾಣಿಸ್ತಾ ಇದೆ ಇಲ್ಲ, ಇದು ಪುಪಿಲ್ ಅಂತೇಳಿ ಹೇಳ್ತೀವಿ. ನೆಕ್ಸ್ಟ್ ಒನ್ ಇದು ಐರಿಶ್, ಇದು ಐರಿಶು. ನೆಕ್ಸ್ಟ್ ಒನ್ ಈ ಮೇಲ್ಗಡೆ ಇರುವಂತ ಒಂದು ಗೆರಿ ಅಂತ ಏನ್ ಕಾಣಿಸ್ತಾ ಇದೆ ಅಲ್ಲ, ಇದಕ್ಕೆ ಕಾರ್ನಿಯಾ ಅಂತೇಳಿ ಕರಿತೀವಿ. Next one, in this side, ಈ ಸೈಡ್, ಈ ಎರಡೂ ಸೈಡ್ ಇರುವಂತದ್ದು ಸಿಲಿಯರಿ ಮಸಲ್ಸ್ ಅಂತೇಳಿ ಹೇಳ್ತೀವಿ. ನೆಕ್ಸ್ಟ್ ಒನ್ ಈ ಸರೌಂಡಿಂಗ್ ಇರುವಂತ ಒಂದು ಥಿನ್ ಇರುವಂತ ಒಂದು ಏನಿದೆಯಲ್ಲ, ಅದಕ್ಕೆ ರೆಟಿನಾ ಅಂತೇಳಿ ಹೇಳ್ತೀವಿ. ನೆಕ್ಸ್ಟ್ ಒನ್ ವಿಟ್ರಸ್ ಹ್ಯೂಮರ್ ಅಂತೇಳಿ ಕರಿತೀವಿ. ಅಂದ್ರೆ ರೆಡ್ ರೆಡ್ ಕಲರ್ ಲೈನ್ ಆಗಿ ಇರುವಂತದ್ದು, ಅದಕ್ಕೆ ಯುಟ್ರಸ್ ಹ್ಯೂಮರ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಒನ್, ಯಾವುದೇ ಒಂದು ಆಬ್ಜೆಕ್ಟ್ ನೋಡಿದ ತಕ್ಷಣ ಈ ಮೈಂಡ್ಗೆ ಅಥವಾ ಬ್ರೈನ್ಗೆ ಒಂದು ಕಲಿಸುವಂತ ಕೆಲಸ ಮಾಡುತ್ತೆ ನರ ವ್ಯವಸ್ಥೆ ಅಂತೇಳಿ ಕರಿತೀವಿ. That is a optic nerve ಅಂತೇಳಿ ಕರಿತೀವಿ. ಹಾಗಿದ್ರೆ ಇದು ಇನ್ಸೈಡ್ ಆದ್ರೆ, ಇದು ಔಟ್ಸೈಡ್ ನೋಡೋದಾದ್ರೆ this is iris. ಏನ್ ರೌಂಡು ಸ್ವಲ್ಪ ಬ್ಲ್ಯಾಕ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದು ಐರಿಶ್ ಅಂತೇಳಿ ಕರೆದ್ರೆ, ಈ ಪುಪಿಲ್ ಒಳಗಡೆ ಇರುವಂತ ಒಂದು ಬ್ಲ್ಯಾಕ್ ಬಾಲ್ ಟೈಪ್ ಏನಿದೆಯಲ್ಲ, ಅದಕ್ಕೆ ನಾವು ಪುಪಿಲ್ ಅಂತೇಳಿ ಕರಿತೀವಿ. ಇವೆಲ್ಲವೂ ಪಾರ್ಟ್ಸ್ ಆಫ್ ಹ್ಯೂಮನ್ I ಅಂತೇಳಿ ಕರಿತೀವಿ. ಹಾಗಿದ್ರೆ step by step parts wise ನೋಡ್ತಾ ಹೋದ್ರೆ ಫಸ್ಟ್ ಒನ್ ಕಾರ್ನಿಯಾ ಅಂತೇಳಿ ನೋಡೋಣ. Cornea, this is a thin membrane which covers the eyeball. ಇದು ಏನ್ ಮಾಡಿದೆ ಅಂತಂದ್ರ ಐಬಾಲ್ ಅನ್ನ ಕವರ್ ಮಾಡಿದೆ ಅಂತ. ಅಂದ್ರ ಇಲ್ಲಿದೆ ನೋಡ್ರಿ ಕಾರ್ನಿಯಾ ಅಂತೇಳಿ. ಇದು ಎಸ್ಪೆಷಲಿ ರೆಡ್ ಕಲರ್ ಶೇಪ್ ಏನಿದೆಯಲ್ಲ, ಇದು ಕಾರ್ನಿಯಾ ಅಂತೇಳಿ ಕರಿತೀವಿ. ಇದು ಮೇಲ್ಗಡೆ ಇರುವಂತ ಈ I ball ಅನ್ನ ಅದು ಕವರ್ ಮಾಡಿರುವಂತದ್ದು. Acts like a lens, refracts light entering eye. ನಮ್ಮ ಯಾವುದೇ ಒಂದು ಅಬ್ಜೆಕ್ಟ್ ಅಥವಾ ಲೈಟ್ ಎಂಟರಿಂಗ್ ಆಗ್ಬೇಕಾಯ್ತು ಅಂತಂದ್ರೆ ಕಾರ್ನಿಯಾ ಮುಖಾಂತರನೇ ಅದು ಎಂಟರಿಂಗ್ ಆಗುವಂತದ್ದು. ಇದು ಕಾರ್ನಿಯಾ ವರ್ಕ್ ಅಂತೇಳಿ ಹೇಳ್ತೀವಿ. ನೆಕ್ಸ್ಟ್ ಒನ್ ಐರಿಶ್ ಅಂತೇಳಿ ನೋಡೋದಾದ್ರ, ಈ ರೆಡ್ ಕಲರ್ ಮಾರ್ಕ್ ಇದಾವಲ್ಲ, ಇದಕ್ಕೆ ಐರಿಶ್ ಅಂತೇಳಿ ಕರಿತೀವಿ. ಇದು ನೆಕ್ಸ್ಟ್ ಒನ್ ಇದು. ಇವೆರಡೂ red colour mark controls the amount of light entering the eye. ಯಾವ್ದಾದ್ರು ಒಂದು ಲೈಟ್ ಕಣ್ಣಿಗೆ ಬಿದ್ದ ತಕ್ಷಣ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳುವಂತ ಕೆಲಸ, ಅಂದ್ರ ಕಂಟ್ರಾಕ್ಟ್ ಮಾಡುವಂತ ಒಂದು ಕೆಲಸ ಮಾಡುತ್ತೆ. ಹೆವಿ ಫೋರ್ಸಸ್ ಲೈಟ್ ಬಂತು ಅಂತಂದ್ರ ಸ್ವಲ್ಪ ಸಣ್ಣದಾಗೋದು, ಇವು ಎರಡು ಸ್ವಲ್ಪ ಸಣ್ಣದಾಗೋದು. ನೆಕ್ಸ್ಟ್ ಒನ್, ಸ್ವಲ್ಪ ಏನಾದ್ರೂ ಫ್ರೀ ಟೈಮ್ ಬಂತು ಅಂತಂದ್ರ ಇವು ಲೆನ್ಸ್ ಏನಾಗ್ತಾವು ಅಂತಂದ್ರ ದೊಡ್ಡ ಆಗ್ತಾವ. ಈ ಎರಡು ದೊಡ್ಡ ಆಗ್ತಾವು. ಅಂದ್ರ ಈ ಐರಿಶ್ ಕೆಲಸ ಅಂತೇಳಿ ಹೇಳ್ತೀವಿ. Does so by changing the size of the pupil. ಈ ಪುಪಿಲ್ ಏನಿದೆಯಲ್ಲ, ಈ ಸೈಜು ಚೇಂಜಸ್ ಆಗುತ್ತೆ ಅಂತ. ಅಂದ್ರೆ small and big, small and big. ಅದನ್ನ ಪ್ರೊಟೆಕ್ಟ್ ಮಾಡುವಂತ ಕೆಲಸ ಈ ಐರಿಶ್ ಮಾಡುತ್ತೆ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್, ಪುಪಿಲ್ ಅನ್ನೋದು ನೋಡೋದಾದ್ರೆ, hole in the middle of the iris allows the light to enter. ಇದೇನಿದೆಯಲ್ಲ, ಇದು ಹೋಲ್ ಅಂತೇಳಿ ಕರಿತೀವಿ. ಮಿಡಲ್ ಇರುವಂತ ಈ ಟೈಪ್ ಇರುವಂತ ಒಂದು ಹೋಲು. ಎಸ್, ಹೀಗ್ ನೋಡೋದಾದ್ರೆ ಈ ಟೈಪ್ ಒಂದು ಹೋಲು ಅಂದ್ರ ಈ ಲೈಟ್ ಎಂಟರ್ ಆಗ್ಬೇಕಾಯ್ತು ಅಂತಂದ್ರ ಆ ಹೋಲ್ ಮುಖಾಂತರನ ಎಂಟರ್ ಆಗುವಂತದ್ದು. Appears black since light falling on it goes into the eye and does not come back, especially in black scenes light falling. ಅಂದ್ರ ಇದು ಒಂದ್ ಟೈಪ್ ಏನು ಅಂತಂದ್ರ ಈ ಕತ್ಲೆ ಅಂದ್ರೆ ನಾವು ಸಿನಿಮಾ ಟಾಕೀಸ್ ಅಲ್ಲಿ ಹೋದಾಗ ಸಡನ್ ಆಗಿ ನಾವು ಒಳಗಡೆ ಎಂಟರ್ ಕೊಟ್ಟಿವಿ ಅಂತಂದ್ರೆ ಅಲ್ಲಿ ಇರುವಂತ ಜನ ನಮಗ್ ಕಾಣಿಸೋದಿಲ್ಲ. ಒಂದು 2 ನಿಮಿಷ ಬಿಟ್ಟ ತಕ್ಷಣ ಅವರು ಅಲ್ಲಿ ಒಳಗಡೆ ಇರುವಂತವ್ರು ಕಾಣಿಸ್ತಾರೆ. ಅದೇ ಟೈಪ್ ಹೊರಗಡೆ ಒಳಗಡೆ ಕತ್ಲಲ್ಲಿ ಕುತ್ಕೊಂಡು ಹೊರಗಡೆ ಬಂದ ತಕ್ಷಣ ಹೊರಗಡೆ ಇದ್ದವರು ಸ್ವಲ್ಪ ಕಾಣಿಸೋದಿಲ್ಲ, ಒಂದು ಸಮ್ ಟೈಮ್ ತಗೊಳತ್ತೆ. ಅಂದ್ರೆ ಇದು ಪುಪಿಲ್ ವರ್ಕ್ ಮಾಡುವಂತದ್ದು. ನೆಕ್ಸ್ಟ್ ಒನ್ ಬರೋದಾದ್ರ ಕ್ರಿಸ್ಟಲೈನ್ ಲೆನ್ಸ್ ಅಂತೇಳಿ ಕರಿತೀವಿ. ಇವೇನಿದಾವಲ್ಲ ಇವು ಲೆನ್ಸ್, ಇವೆರಡು ಇದೇನಿದೆ ಅಲ್ಲ, ಇದು ಕ್ರಿಸ್ಟಲೈನ್ ಲೆನ್ಸ್ ಅಂತೇಳಿ ಕರಿತೀವಿ. ಕಾನ್ವೆಕ್ಸ್ ಲೆನ್ಸ್ ಅಂತೇಳಿ ಕರಿತೀವಿ. ಇದು ಒಂದು ಟೈಪ್ ಆಫ್ ಹೆಂಗಿರುತ್ತೆ ಅಂತಂದ್ರ transparent flexible jelly like material. ಒಂದು ಟೈಪ್ ಟ್ರಾನ್ಸ್ಪರೆಂಟ್ ಇರುವಂತದ್ದು, ಫ್ಲೆಕ್ಸಿಬಲ್ ಜೆಲ್ ಟೈಪ್ ಇರುತ್ತೆ. ಅಂದ್ರೆ ಒಂದು ಟೈಪ್ ಆಯಿಲ್ ಟೈಪ್ ಇರುವಂತ ಒಂದು ಲೆನ್ಸ್ ಅಂತೇಳಿ ಹೇಳ್ತೀವಿ. This curvature can be adjusted by ciliary muscles, finer adjustment of a focal length. ಇದು ಅಡ್ಜಸ್ಟ್ಮೆಂಟ್ ಮಾಡುವಂತ ಕೆಲಸ ಮಾಡುತ್ತೆ. ಯಾವುದು? ಫೋಕಲ್ ಲೆಂತ್ ಅನ್ನ ಅಡ್ಜಸ್ಟ್ಮೆಂಟ್ ಮಾಡುವಂತ ಒಂದು ಕೆಲಸ ಮಾಡುತ್ತೆ ಅಂತೇಳಿ ಹೇಳ್ತೀವಿ. ಇದು ಕ್ರಿಸ್ಟಲೈನ್ ಲೆನ್ಸ್ ಅಂತ ಕರೆಸ್ಕೊಳ್ಳುತ್ತೆ. ನೆಕ್ಸ್ಟ್ ಒನ್ ಸಿಲಿಯರಿ ಮಸಲ್ಸ್ ಅಂತೇಳಿ ನೋಡೋದಾದ್ರೆ, ಇಲ್ಲಿ ಸಿಲಿಯರಿ ಮಸಲ್ಸ್ ಅಂತ ರೆಡ್ ಕಲರ್ ಇರುವಂತವು ಸಿಲಿಯರಿ ಮಸಲ್ಸ್ ಅಂತ ಹೇಳಿ ಕರಿತೀವಿ. ಈ ಕಡೆ ನೆಕ್ಸ್ಟ್ ಒನ್ ಈ ಕಡೆ ಎರಡೂ ಕಡೆ ಇರುವಂತವು ಅವು ಎರಡೂ ಸಿಲಿಯರಿ ಮಸಲ್ಸ್ ಅಂತೇಳಿ ಕರಿತೀವಿ. Muscles attached to the eyes lens. ಈ ಐಸ್ ಲೆನ್ಸಿಗೆ ಈ ಸಿಲಿಯರಿ ಮಸಲ್ಸ್ ಅಟ್ಯಾಚ್ ಇರ್ತಾವ. ಈ ಕಡೆ ಈ ಕಡೆ ಒಂದ್ ಟೈಪ್ ಅಪ್ ಒಂದ್ ಸ್ವಲ್ಪ ಒತ್ತಿ ಹಿಡಿದವ್ರ ಟೈಪ್ ಇರ್ತಾವ. ಅಂದ್ರ ಯಾಕಂತಂದ್ರ modify shape eye lens leading to variations of the focal length. ಅಂದ್ರ ಈ ಯಾವುದು ಪುಪಿಲ್ ಈ ಲೆಂತ್ ಸ್ವಲ್ಪ ವೇರಿಯೇಷನ್ಸ್ ಆಯ್ತು ಅಂತಂದ್ರ ಅವು ಹಿಗ್ಗೋದು, ನೆಕ್ಸ್ಟ್ ಒನ್ ಕುಗ್ಗೋದು, ಹಿಗ್ಗೋದು, ಕುಗ್ಗೋದು ಮಾಡುವಂತ ಒಂದು ಕೆಲಸ ಮಾಡ್ತಾವ. ಯಾವುವು? Ciliary muscles. ಅಂದ್ರ eye protect or pupil protect ಮಾಡುವಂತ ಒಂದು ಕೆಲಸ ಮಾಡ್ತಾವ ಅಂತೇಳಿ ಹೇಳ್ಬಹುದು ಈ ಉತ್ತರನ. ನೆಕ್ಸ್ಟ್ ಒನ್ ಬರುವಂತದ್ದು ರೆಟಿನಾ ಅಂತ ಹೇಳಿ ಬರ್ತೈತಿ. ರೆಟಿನಾ ಅಂತೇಳಿ ಅಂದ್ರ ಇಲ್ಲಿ ಸರೌಂಡಿಂಗ್ ಇರುವಂತ ಒಂದು ರೆಡ್ ಕಲರ್ ಲೈನ್ ಏನಿದೆಯಲ್ಲ, ಇದಕ್ಕೆ ರೆಟಿನಾ ಅಂತೇಳಿ ನಾವು ಕರಿತೀವಿ. ಹಾಗಿದ್ರೆ ಇದ್ರದ್ದು ವರ್ಕ್ಸ್ ಏನು ಅಂತ ನೋಡೋದಾದ್ರ, light sensitive screen on which image is formed. ಅಂದ್ರ ಯಾವ್ದಾದ್ರು ಒಂದು ಆಬ್ಜೆಕ್ಟು ಆರ್ ಲೈಟು ಒಳಗಡೆ ಎಂಟರ್ ಆಯ್ತು ಅಂತಂದ್ರ ಆ ಇಮೇಜ್ ಫಾರ್ಮ್ ಮಾಡುವಂತ ಒಂದು ಕೆಲಸ ಮಾಡ್ತೈತಿ. ಎಲ್ಲಿ? ಆಪ್ಟಿಕ್ ನರ್ವಿಗೆ ಹೋಗಿ ತಲುಪಿಸುವಂತ ಒಂದು ಕೆಲಸ ಮಾಡುವಂತದ್ದು ಯಾವುದು? ರೆಟಿನಾ. ಅಂದ್ರ ಅದು ಸೆನ್ಸಿಟಿವ್ ಆಗಿ ಯಾವ್ದಿದೆ ಇಮೇಜ್ ಅಂತೇಳಿ ವರ್ಕ್ ಮಾಡುವಂಥದ್ದು. Next, generate signal, electrical signals. ಅಂದ್ರ ಹೊರಗಡೆ ಆ ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಅನ್ನ ಕೊಡುವಂಥದ್ದು. ಅಂದ್ರೆ ಹೊರಗಡೆ ಏನಾದ್ರೂ ನಡೀತು ಅಂತಂದ್ರ ಅದು ಒಳಗಡೆ ಹೋಗ್ಬೇಕಾಯ್ತು ಅಂತಂದ್ರೆ ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಆಗಿ ವರ್ಕ್ ಮಾಡುವಂತ ಒಂದು ಕೆಲಸ ಮಾಡುತ್ತೆ ಅಂತೇಳಿ ಹೇಳ್ತೀವಿ. Next one, contains rods and cones. ಒಂದ್ ಟೈಪ್ ಆಫ್ ಯಾವ ಟೈಪ್ ಇರುತ್ತೆ ಅಂತಂದ್ರ contains rod and cones type ಇದು ಇರುತ್ತೆ. ಯಾವುದು? ರೆಟಿನಾ ಅಂತೇಳಿ ಹೇಳ್ಬಹುದು. ನೆಕ್ಸ್ಟ್ ಒನ್ ಆಪ್ಟಿಕ್ ನರ್ವ್ ಅಂತೇಳಿ ನೋಡೋದಾದ್ರೆ, ಆಪ್ಟಿಕ್ ನರ್ವ್ ಅಂತೇಳಿ ನೋಡೋದಾದ್ರೆ, nerves which take the image to the brain. ಈ ಹೊರಗಡೆ ನೋಡಿದಂತ ಎಲ್ಲಾ ಆಬ್ಜೆಕ್ಟ್ ಅನ್ನ ಯಾವ್ದ್ಯಾವ್ದ್ರ ಮುಖಾಂತರ ಈಗ ಏನ್ ಸ್ಟಡಿ ಮಾಡಿದೀವಲ್ಲ, ಈ parts of the human eye ಎಲ್ಲವೂ ಎಲ್ಲವುದ್ರ ಮುಖಾಂತರ ಒಳಗಡೆ ಆಪ್ಟಿಕ್ ನರ್ವ್ ಏನಿದೆ ಅದು ಬ್ರೈನಿಗೆ ಹೋಗಿ ಟಚ್ ಮಾಡುವಂತ ಒಂದು ಕೆಲಸ ಮಾಡುವಂಥದ್ದು. ಯಾವ್ದಾದ್ರು ಒಂದು ಇಮೇಜ್ ಫಾರ್ಮ್ ಆಗಲಿ ಅಥವಾ ಒಂದು ಲೈಟ್ ಫಾರ್ಮ್ ಆಗಲಿ ಅಥವಾ ಏನೇ ಆಗಲಿ, ನಾವು ಕಣ್ಣಿನಿಂದ ಏನೇನ್ ನೋಡಿರ್ತೇವಲ್ಲ ಅದು ಎಲ್ಲವೂ ಹೋಗಿ ಬ್ರೈನಿಗೆ ಒಂದು ಮೆಸೇಜ್ ಕೊಡಿಸುವಂತ ಒಂದು ಕೆಲಸ ಮಾಡುತ್ತೆ, ಆ ನರ್ವ್ ಕೆಲಸ ಮಾಡುತ್ತೆ ಅಂತೇಳಿ ಹೇಳ್ತೀವಿ. This is a optic nerve. Nerves which take the image to the brain, done by sending electrical signals to the brain. ಅಂದ್ರ ಇದು ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ಅನ್ನ ಬ್ರೈನ್ಗೆ ತಲುಪಿಸುವಂತ ಒಂದು ಕೆಲಸ ಮಾಡುತ್ತೆ. ನಾವು ಹೊರಗಡೆ ಈಗ ಓದ್ತಾ ಇದೀವಿ ಅಂತಂದ್ರ ಅಲ್ಲಿ ಅಕ್ಷರಗಳನ್ನ ಬ್ರೈನ್ಗೆ ತಲುಪಿಸುವಂತ ಕೆಲಸ ಮಾಡೋದು. ನೆಕ್ಸ್ಟ್ ನಾವು ಮೂವಿ ನೋಡ್ತಾ ಇದ್ದೀವಿ ಅಂತಂದ್ರ ಆ ಮೂವಿ ಒಳಗಡೆ ಬರುವಂತ ಚಿತ್ರಗಳನ್ನ ಅಥವಾ ಇಮೇಜಸ್ ಅನ್ನ ತಲುಪಿಸುವಂತ ಕೆಲಸ ಮಾಡೋದು ಯಾವುದು ಅಂತಂದ್ರ ಆಪ್ಟಿಕ್ ನರ್ವ್ ಅಂತೇಳಿ ಹೇಳ್ತೀವಿ.